ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ್ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹಾಲನ್ನು ರಾತ್ರಿ ಬಳಕೆ ಮಾಡಬಹುದಾ? ಮಾಡದೇ ಆದರೆ ಯಾವ ಹಾಲನ್ನು ಬಳಕೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕು, ಊಟದ ನಂತರವ ಊಟದ ಮುಂಚೆಯೋ, ಯಾವ್ಯಾವ ಹಾಲು ಯಾವ ರೀತಿ ದೇಹಕ್ಕೆ ಪರಿಣಾಮವನ್ನು ಬೀರ್ತದೆ ಅನ್ನೋ ವಿಚಾರವಾಗಿ. ವೀಕ್ಷಕರೇ, ಹಾಲನ್ನು ಖಂಡಿತವಾಗೂ ರಾತ್ರಿ ಬಳಕೆ ಮಾಡಬಹುದು. ಕಫ ಜಾಸ್ತಿ ಆಗುವಂತಹ ಸಾಧ್ಯತೆ ಇರೋಂತಹ ಪೇಷಂಟ್ಸು ಹಾಲಿನ ಕೆನೆಯನ್ನು ತೆಗೆದು ಅರಿಶಿನ ಪುಡಿಯನ್ನು ಒಂದು ಚಿಟಿಕೆ ಹಾಕಿ ಬಳಕೆ ಮಾಡ್ಕೊಳ್ಳಿ. ಈ ಹಾಲು ಇದೆಯಲ್ಲ, ರಾತ್ರಿ ಬಳಕೆ ಮಾಡಿದಲ್ಲಿ ಇದು ಕಾಮೋತ್ತೇಜಕವಾಗಿ ಕೆಲಸ ಮಾಡ್ತದೆ. ದೇಹದಲ್ಲಿ ಸೆರೋಟಿನಿನ್ ಮತ್ತು ಡೋಪಮೈನ್ ಅನ್ನೋ ಹಾರ್ಮೋನಿಯನ್ನು ಉತ್ಪತ್ತಿ ಮಾಡ್ತದೆ. This is happy hormone. ಯಾವಾಗ ನಿಮ್ಮ ಮನಸ್ಸಿಗೆ ಹ್ಯಾಪಿನೆಸ್, ಸಂತೋಷ, ಪ್ರಫುಲ್ಲತೆ, ಆನಂದ ಇರ್ತದೆ, ಆವಾಗ ಮಾತ್ರ ನಿಮ್ಮ ಕಾಮ ಕೆರಳಕ್ಕೆ ಸಾಧ್ಯ. ನೀವು ದುಃಖತಪ್ತರಾಗಿ, ಸಿಟ್ಟಿನಲ್ಲಿ, ಬೇಜಾರಲ್ಲಿ, ಹತಾಶೆಯಲ್ಲಿ ನೀವು ಈ ಕಾಮಕ್ರಿಯೆಯನ್ನು ಮಾಡಲಿಕ್ಕೆ ಹೋದರೆ ಅದು ಸಾಧ್ಯನಾ? ಬೆಳಗಿಂದ ಸಾಯಂಕಾಲ ತನಕ ಏನೇನೋ ಆಫೀಸಲ್ಲಿ ಆಗಿರ್ತದೆ, ಏನೇನೋ ಸ್ಟ್ರೆಸ್ ಆಗಿರುತ್ತೆ, ಏನೇನೋ ಕೆಲಸಗಳು, ಕಾರ್ಯಗಳು, ಸ್ಟ್ರೆಸ್ಸು, ಟೆನ್ಷನ್ನು ಮಾಡ್ಕೊಂಡಿರ್ತೀರಿ. ರಾತ್ರಿ ಬಂದ್ಬಿಟ್ಟು ನಿಮ್ಮ ಮನಸ್ಸನ್ನು ತಿಳಿಗೊಳಿಸ್ಬೇಕು, ಅದನ್ನು ಹ್ಯಾಪಿ ಮೂಡಿಗೆ ತರಬೇಕು, ಪ್ರಫುಲ್ಲವಾಗಿಸ್ಬೇಕು. ಹಂಗೆ ಆಗಿಸ್ಕೊಂಡಾಗ ಮಾತ್ರ ನೀವು ಕಾಮಕ್ರಿಯೆಯಲ್ಲಿ ತೊಡಗಲಿಕ್ಕೆ ಸಾಧ್ಯ. ಅದು ಯಾವಾಗ ನೀವು ಹಾಲನ್ನು ರಾತ್ರಿ ಮಲಗುವಾಗ ಊಟದ ನಂತರ ಬಳಕೆ ಮಾಡ್ತೀರೋ ಆವಾಗ ನಿಮ್ಮ ದೇಹದಲ್ಲಿ ಹ್ಯಾಪಿ ಹಾರ್ಮೋನು ಅಂದರೆ ಡೋಪಮೈನು ಮತ್ತು ಸೆರೋಟಿನಿನ್ ಉತ್ಪತ್ತಿ ಆಗ್ತದೆ. ನಿಮ್ಮ ಮನಸ್ಸು ತಿಳಿಗೊಳ್ತದೆ, ಬೆಳಗಿನ ಸ್ಟ್ರೆಸ್ಸನ್ನು ಮರಿತದೆ, ಟೆನ್ಷನನ್ನು ಮರಿತದೆ. ಆವಾಗ ನೀವು ಈ ಒಂದು ಕಾಮೋತ್ತೇಜಕವಾಗಿ ಈ ಹಾಲನ್ನು ಬಳಕೆ ಮಾಡಲಿಕ್ಕೆ ಸಾಧ್ಯ. ಹಾಗಾದರೆ ಹಾಲನ್ನು ಬೆಳಗ್ಗೆ ಬಳಕೆ ಮಾಡಿದರೆ ಹೇಗೆ, ಮಧ್ಯಾಹ್ನ ಬಳಕೆ ಮಾಡಿ ಮಾಡಿದರೆ ಹೆಂಗೆ? ಬೆಳಗ್ಗೆ ಹಾಲನ್ನು ಬಳಕೆ ಮಾಡಿದರೆ ಬೇರೆಯ ಪರಿಣಾಮ, ಮಧ್ಯಾಹ್ನ ಬಳಕೆ ಮಾಡಿದರೆ ಬೇರೆಯೇ ಪರಿಣಾಮ, ರಾತ್ರಿ ಬಳಕೆ ಮಾಡಿದರೆ ಕಾಮೋತ್ತೇಜಕವಾಗಿ ನಿಮಗೆ ಲೈಂಗಿಕ ಶಕ್ತಿಯನ್ನು ಒದಗಿಸಿಕೊಡ್ತದೆ. ಹಾಗಾದರೆ ಯಾವ ಹಾಲು? ಎಮ್ಮೆಯ ಹಾಲ, ಹಸುವಿನ ಹಾಲು? ಎಮ್ಮೆಯ ಹಾಲು ನಿಮಗೆ ಕಾಮೋತ್ತೇಜಕವನ್ನು ಉಂಟು ಮಾಡಲ್ಲ, ನಿದ್ದೆಯನ್ನು ಚೆನ್ನಾಗಿ ಕೊಡ್ತದೆ. ಸಂತುಷ್ಟಕರವಾಗಿ ನಿದ್ದೆ ಮಾಡಬೇಕು ಅಂತಂದರೆ ಎಮ್ಮೆ ಹಾಲು ಕುಡಿದು ಸುಮ್ಮಕ್ಕಳ್ರಿ. ನಿಮಗೆ ಆ ವಿಷಯದಲ್ಲಿ ಸ್ಟ್ರೆಂತ್ ಬೇಕು, ಲೈಂಗಿಕವಾಗಿ ಸ್ಟ್ರೆಂತ್ ಬೇಕು, ಲೈಂಗಿಕವಾಗಿ ಕೆರಳಬೇಕು ನಿಮ್ಮ ಮನಸ್ಸು ಅಂತಂದರೆ ಹಸುವಿನ ಹಾಲನ್ನು ಕುಡೀರಿ. ಎಷ್ಟು ಪ್ರಮಾಣದಲ್ಲಿ? ಕಾಲು ಲೀಟ್ರ್ವರೆಗೂ ಕುಡಿಬೋದು, ಅಥವಾ ಹಿಂಗೂ ಹೇಳ್ಬೋದು, ನಿಮ್ಮ ನಿಮ್ಮ ಕೆಪಾಸಿಟಿ, ಡೈಜೆಷನ್ ನಿಮ್ಮದು ಹೆಂಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.